ಧಾರಾಕಾರ ಮಳೆಯಿಂದ ಉತ್ತರ ಕರ್ನಾಟಕದಲ್ಲಿ ಬೆಳೆ ಹಾನಿ, ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ ಆಕ್ರೋಶ. ದಸರಾ ಆಚರಿಸಲು ಆಗದೇ ಸಂತ್ರಸ್ತರು ಬೀದಿಯಲ್ಲಿ ನಿಂತಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಕುಂಭಕರ್ಣ ನಿದ್ದೆಯಲ್ಲಿ ಇದೆ. ಇದು ದುಷ್ಟ ಸರ್ಕಾರ ಎಂದು ವಿಪಕ್ಷ ನಾಯಕ ಅಶೋಕ ವ್ಯಂಗ್ಯ. ಸಿಎಂ ಸಿದ್ದರಾಮಯ್ಯಗೆ ಜಾತಿ ಸಮೀಕ್ಷೆ ಮಾತ್ರ ಮುಖ್ಯವಾಗಿದೆ. ಜಾತಿಗಳ ಮಧ್ಯೆ ಬೆಂಕಿ ಹಚ್ಚುವುದೇ ಸಿದ್ದರಾಮಯ್ಯರ ಕಾಯಕವಾಗಿದೆ. ಸಿದ್ದರಾಮಯ್ಯ ಬೆಂಕಿ ಹಚ್ಚುವ ಮುಖ್ಯಮಂತ್ರಿಯಾಗಿದ್ದಾರೆ. ಮಳೆಯಿಂದ ಎಷ್ಟು ಹಾನಿ ಎಂಬ ವರದಿ ಕೇಂದ್ರಕ್ಕೆ ಕಳುಹಿಸಬೇಕು. ಆದರೆ ಕೇಂದ್ರ ಗೃಹ ಸಚಿವ, ಕೃಷಿ ಸಚಿವರನ್ನು ಈವರೆಗೆ ಭೇಟಿ ಮಾಡಿಲ್ಲ. ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆ. ವರದಿ ಗೌಸ್ ಸನದಿ, Vijayashakti News, ಬೆಳಗಾವಿ.
ಕೊಚ್ಚಿ ಹೋಗಿತ್ತು. ಅದುವರೆಗೂ ನೀವು ಬಂದಿಲ್ಲ. ಎಲ್ಲ ಮುಗಿದ ಮೇಲೆ ರೈತರು ಬೇರೆ ಬೆಳೆ ಬಿತ್ತನೆ ಮಾಡಕ್ಕೆ ಸಿದ್ಧ ಮಾಡಿದ್ರೆ ಈಗ ಬಂದಿದ್ರಿ. ಈಗ ಬಂದ್ರೆ ಏನ್ ಪ್ರಯೋಜನ, ಏನ್ ಕಾಣುತ್ತೆ ನಿಮ್ಗೆ, ಏನ್ ಗೊತ್ತಾಗುತ್ತೆ ಬೆಳೆ ಬಗ್ಗೆ?
ನಾನು ಈಗಾಗಲೇ ಒಂದು ತಿಂಗಳಿಂದನೇ ಪ್ರವಾಸ ಮಾಡಿದ್ದೀನಿ. ನಾನು ಒಂದೇ ಒಂದೇ ಒಂದು ಒಂದೇ ನಿಮಿಷ, ಒಂದೇ ಒಂದು ನೀ ಕೇಳಾಯ್ತಲ್ಲ ಅವರು, ನಾನು ಹೇಳ್ತೀನಿ. ಈಗಾಗಲೇ ನಾನು ಒಂದೊಂದೇ ಪ್ರವಾಸ, ಮಲೆನಾಡು ಪ್ರವಾಸ ಮಾಡಿದ್ದೀನಿ. ನಾನು ಅಲ್ಲಿ ಹೋಗಿ ಭೇಟಿ ಮಾಡಿದ್ದೀನಿ. ಯಾರು ಹೋಗಿದ್ದಾರೆ ರಾಜ್ಯ ಸರ್ಕಾರದಿಂದ ಹೇಳಿ? ಅಲ್ಲಿ ಲ್ಯಾಂಡು ಎಲ್ಲ ಭೂಕುಸಿತ ಆಗಿ ಬೆಟ್ಟಗಳೆಲ್ಲ ಕುಸಿದೋಗಿತ್ತು. ನಾವು ಹೋಗಿದ್ದೀನಿ, ಅಲ್ಲಿ ಭೇಟಿ ಮಾಡಿ ಬಂದಿದ್ದೀನಿ ಒಂದು ತಿಂಗಳಿಂದನೇ. ಬೇಕಾದರೆ
ಜಿಲ್ಲೆಯೊಳಗೆ ಮಂತ್ರಿಗಳು ಹೋಗಿಲ್ಲ, ಉಸ್ತುವಾರಿ ಮಂತ್ರಿಗಳು.
ಹಾಂ ಹೋಗಿದ್ದೀನಿ. ಅವರೆಲ್ಲಿ ಹೋಗಿದ್ದಾರೆ? ಲ್ಯಾಂಡ್ ಕುಸಿತ ಆಗಿತ್ತು, ಅದಕ್ಕೆ ಅಲ್ಲಿ ಹೋಗ್ಬೇಕಾಯಿತು, ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ಅಲ್ಲಿ ಹೋಗಿದ್ದೀನಿ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಗುಲ್ಬರ್ಗಾ ಕಡೆ ಹೋಗಿದ್ದಾರೆ, ನಾನು ಬಂದಿದ್ದೀನಿ. ಇದರಲ್ಲಿ ನಾವು ಶುರು ಮಾಡಿದ್ದೀರಿ, ಒಂದು ತಿಂಗಳಿಂದಾನೇ ಶುರು ಮಾಡಿದ್ದೀರಿ ಎಲ್ಲ ಕಡೆ ಪ್ರವಾಸ. ರಾಜ್ಯ ಸರ್ಕಾರ ಎಲ್ಲಿ ಶುರು ಮಾಡಿದೆ ಹೇಳಿ ಹೇಳಿ ಕೇಳಿ.
ಮನೆ ಬಿದ್ದಾಗ ಬಿಜೆಪಿ ಸರ್ಕಾರ ಅವಧಿಯಲ್ಲಿ 5 ಲಕ್ಷ ರೂಪಾಯಿ ಕೊಡ್ತಿದ್ರು ಸರ್, ಒಂದು ಮನೆ ಕಟ್ಕೊಳಕ್ಕೆ ಅನುಕೂಲ ಆಗ್ತಿತ್ತು. ಈ ಸರ್ಕಾರ ಬರೀ 1,20,000 ಕೊಡ್ತಿದೆ, ಅದು ರಿಲೀಸ್ ಮಾಡ್ತಾ ಇಲ್ಲ. ಹೋದ ವರ್ಷದ ಮನೆ ಬಿದ್ದಿದ್ದನ್ನು ರಿಲೀಸ್ ಮಾಡಿಲ್ಲ ಈಗ.
ನೋಡಿ, ಆಗ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ. ನಾನೇ ಪ್ರಪೋಸಲ್ ತೊಗೊಂಡೋದೆ, ನಾವು 3 ಲಕ್ಷ ಕೊಡಬೇಕು ಮನೆಗೆ ಅಂತಂದರೆ. ಆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿ ಆಗಿದ್ದಂಥ ಯಡಿಯೂರಪ್ಪನವರು, ಬೊಮ್ಮಾಯಿಯವರು 5 ಲಕ್ಷ ರೂಪಾಯಿ ನಾನು ಕೇಳಿದ್ಕಿಂತ ಡಬಲ್ ಕೊಟ್ಟರು. ಬೆಳೆ NDRF rules ಪ್ರಕಾರ 95,000 ಮಾತ್ರ ಕೊಡೋವಂಥದ್ದು, ಈಗ 1,20,000 ಆಗಿದೆ. ಅದಕ್ಕಿಂತ 4 ಪಟ್ಟು ಜಾಸ್ತಿ ಕೊಟ್ಟಿದ್ರು. ಮನೆ ಬಿದ್ದಿದ್ದಕ್ಕೆ ಬೆಳೆ ಪರಿಹಾರ ಡಬಲ್ ಕೊಟ್ಟಿದ್ದೀರಿ. ಹಾಂ, ಡಬಲ್ ಕೊಟ್ಟಿದ್ದೀರಿ ನಾವು. ನೀರಾವರಿಗೆ ಬೆಳೆಗೂ ಡಬಲ್ 25,000 ಕೊಟ್ಟಿದ್ದೀರಿ ನಾವು ನೀರಾವರಿ ಬೆಳೆ ಹಾನಿಯಾದಾಗ.
ಮನೆ ಬಾಗಿಲಿಗೆ ನೀರು ಹೋದ್ರು 10,000 ಕೊಟ್ಟಿದ್ರು.
ಹಾಂ, ಮನೆ ಬಾಗಿಲಿಗೆ ನೀರು ಎಂಟ್ರಿ ಆದರೆ ಸಾಕು, 24 ಗಂಟೆಯಲ್ಲಿ ಕೊಟ್ಟಿದ್ದೀನಿ ನಾನು. 24 ಅವರ್ಸ್, 24 ಗಂಟೆಯಲ್ಲಿ 10,000 ಕೊಟ್ಟಿದ್ದೀನಿ. ಆಮೇಲೆ ಪ್ರತಿ ಮನೆಗೂ ಆಹಾರ ಕಿಟ್ ಕೊಟ್ಟಿದ್ದೀನಿ ನಾನು. ಆಹಾರ ಕಿಟ್ಟು ಅಂದರೆ ಅದರಲ್ಲಿ ಅಕ್ಕಿ, ಜೋಳ, ಕೊಟ್ಟಿದ್ದೀರಿ. ಈ ಥರ ನಾವು ಇಮ್ಮಿಡಿಯೇಟಾಗಿ ಹಣವನ್ನು ಬಿಡುಗಡೆ ಮಾಡಿದ್ದೀವಿ. ನಾವು ಕೇಂದ್ರ ಸರ್ಕಾರನ ನೋಡಿಲ್ಲ, ಕೇಂದ್ರ ಸರ್ಕಾರದ ಕಡೆ ಮುಖ ಮಾಡಿಲ್ಲ. ನಾವು ಫಸ್ಟು ರಿಲೀಸ್ ಮಾಡಿ ಆಮೇಲೆ ಕೇಂದ್ರ ಸರ್ಕಾರದಿಂದ ಪರಿಹಾರ ತೊಗೊಂಡಿದ್ದೀರಿ. ಕೇಂದ್ರ ಸರ್ಕಾರ ಟೀಮ್ ಬಂದು ನೋಡಿ ಪರಿಹಾರ ಕೊಟ್ಟಿದ್ದಾರೆ. ನೀವು ಆ ಥರ ಎಲ್ಲಿ ಮಾಡಿದ್ದೀರಿ ಹೇಳಿ? ಇವಾಗ ಏನು ಹೇಳ್ತಾ ಇದ್ದಾರೆ, ಸಮೀಕ್ಷೆ ಬರಬೇಕಂತೆ. ಈಗ ಸಮೀಕ್ಷೆ ಮಾಡೋದು ಯಾವಾಗ? ಇನ್ನು 6 ತಿಂಗಳು ಬೇಕಾ ಸಮೀಕ್ಷೆ? ವರ್ಷ ಬೇಕಾ ನಿಮ್ಗೆ ಸಮೀಕ್ಷೆ ಮಾಡೋಕ್ಕೆ?
ಈವರೆಗೂ ಯಾವುದೇ ರೀತಿಯಾದಂಥ ಪರಿಹಾರ ಸಿಕ್ಕಿಲ್ಲ ರೈತರಿಗೆ.
ಎಲ್ಲ ಈಗ ಎಲ್ಲ ಇದು ಜನ ಜಾತಿ ಗಣತಿಯಲ್ಲಿ ತುಂಬ ಹುಟ್ಟಿದಾರಲ್ಲ, ಎಲ್ಲರ ಮನೆ ಬಾಗಿಲು ತಟ್ಕೊಂಡು ಕೂತಿದ್ದಾರಲ್ಲ, ಅಧಿಕಾರಿಗಳು ಎಲ್ಲಿದ್ದಾರೆ ಮಾಡೋಕ್ಕೆ? ಎಲ್ಲ DCಗಳು ಅದರಲ್ಲೇ ಬ್ಯುಸಿಯಾಗಿದ್ದಾರೆ, ಎಲ್ಲ ACಗಳು.
ಸರ್, ಈಗ ಜಿಲ್ಲೆಯಲ್ಲಿ ಎಷ್ಟು ಲಾಸ್ ಆಗಿದೆ ಏನಾದ್ರು ಫಿಗರ್ ತಗೊಂಡ್ರ ಈಗ ಬಂದ ನಂತರ? ಯಾಕಂದ್ರೆ ನಿಮ್ಮ ಶಾಸಕರು ಯಾರು, ನಿಮ್ಮ ಬಿಜೆಪಿ ಶಾಸಕರು ಯಾರು ಫೀಲ್ಡ್ ಹೋಗಿಲ್ಲ.
ನಮ್ಮ
ನಿಮ್ಮೆಲ್ಲ ಶಾಸಕರು ಎಲೆಕ್ಷನ್ದಲ್ಲಿ ಬಿಸಿ ಇದ್ದಾರೆ ಕಾಂಗ್ರೆಸ್ ಅವ್ರ ಜೊತೆಗೆ.
ಹೋಗಿದ್ವಲ್ರಿ, ಅಲ್ಲ ನಾವೆಲ್ಲ ಭೇಟಿ ಕೊಟ್ಟಿವಲ್ಲ.
ಎಲ್ಲ ಶಾಸಕರು ನಮ್ಮ ಭೇಟಿ ಮಾಡಿದ್ದಾರೆ. ಎಲ್ಲೆಲ್ಲಿ ನಮ್ಮ ಶಾಸಕರಿದ್ದಾರೋ ಅಲ್ಲೆಲ್ಲ ಕೂಡ ಭೇಟಿ ಮಾಡಿ ನನಗೆ ಫೋಟೋನು ಕಳಿಸ್ಕೊಟ್ಟಿದ್ದಾರೆ.
ಸರ್, ಈಗ ಹೆಸರು ಬೆಳೆದು ಮತ್ತು ಉದ್ದು ಬಹಳ ಹಾನಿಯಾಗಿತ್ತು ಸೋಯಾಬೀನ್.
1 ಲಕ್ಷ ಹೆಕ್ಟರ್ ನಾಶ ಆಗಿದೆ, 1 ಲಕ್ಷ ಹೆಕ್ಟರ್.
ಈ ಬೆಳಗಾವಿ, ಗದಗ, ಧಾರವಾಡ ಈ ಮೂರು ಜಿಲ್ಲೆಗಳಲ್ಲಿ ವಿಶೇಷ ಪ್ಯಾಕೇಜ್ ಕೊಡಬೇಕು ಅಂತ ಹೆಸರು ಬೆಳೆಗೆ.
ಕೊಡಬೇಕು, 100% ಕೊಡಬೇಕು, ಡೌಟೇ ಇಲ್ಲ. ಈಗಾಗಲೇ ನನ್ನ ಪ್ರಕಾರ ಸಮೀಕ್ಷೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅಟ್ಲೀಸ್ಟ್ ಫಸ್ಟು ಫೇಸಲ್ಲಿ ಒಂದು ನಿಯೋಗ ಬನ್ನಿ ಅಂತ ಕಳಿಸ್ಕೊಡ್ಬೇಕಾಯ್ತು. ಕಳಿಸಿದ್ದಾರಾ? ಕಳಿಸೇ ಇಲ್ಲ. ನಾವಿದ್ದಾಗ ಬೆಳೆ ಹಾನಿ ಆದ ತಕ್ಷಣ ಇಮಿಡಿಯೇಟ್ ಕೇಂದ್ರ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತಾಯಿದ್ರಿ, ಹೋಗಿ ಭೇಟಿ ಮಾಡ್ತಾಯಿದ್ರಿ, ಮಾತಾಡ್ತಾಯಿದ್ರಿ. ತಂಡ ಇಮಿಡಿಯೇಟಾಗಿ ಬರ್ತಾಯಿತ್ತು. ಫ್ಲಡ್ ಆದಾಗ ಇಮಿಡಿಯೇಟಲ್ಲಿ ಒಂದು ವಾರದಲ್ಲಿ 10 ದಿನದಲ್ಲಿ ಬಂದಿದೆ ನಮ್ಮ ಕೇಂದ್ರದ ತಂಡ. ಇವ್ರದ್ದು ಒಂದು ತಿಂಗಳಾಗಿದೆ, ಒಬ್ಬರು ಹೋಗಿ ಭೇಟಿ, ಯಾರು ಭೇಟಿ ಮಾಡಿದ್ದಾರೆ ಹೇಳಿ? ಯಾರು ಮುಖ್ಯಮಂತ್ರಿ ಆಗ್ತಾರೆ, ಯಾರು ಮಂತ್ರಿ ಆಗಿ ದಿನ ನಾನು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡ್ತಾನೇ ಇದ್ದೀನಿ, ಯಾರು ಮುಖ್ಯಮಂತ್ರಿಯಿಂದ ಕೊಕ್ಕು, ಯಾರು ಮುಖ್ಯಮಂತ್ರಿ, ಯಾರು ಮಂತ್ರಿಗಳಾಗಿ ಸೇರ್ಪಡೆ ಆಗ್ತಾರೆ, ಹೊರಗಡೆ ಯಾರು ಬರ್ತಾರೆ, ಇದನ್ನೇ ಬರ್ತಾ ಇದೆ.
ಯಡಿಯೂರಪ್ಪ
ಅಂದರೆ ಇಡೀ ರಾಜ್ಯ ಸರ್ಕಾರ ಮಂತ್ರಿಮಂಡಲ ರಚನೆಯಲ್ಲಿದೆ, ಅವರೇ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗೆ ಏನು 3 ಪೈಸದ ಬೆಲೆನೇ ಇಲ್ಲ. ಆ್ಯಕ್ಚುಲಿ ಮುಖ್ಯಮಂತ್ರಿ ಕ್ಯಾಬಿನೆಟ್ನ ಮಾಡಬೇಕು, ಇಲ್ಲಿ ಮುಖ್ಯಮಂತ್ರಿ ಇಲ್ಲೇ ಇಲ್ಲ, ಇವರಿವರೇ ಕ್ಯಾಬಿನೆಟ್ ರಚನೆ ಮಾಡ್ಕಂತವ್ರೆ, MLAಗಳೇ ರಚನೆ, ನಾನೇ ಮಂತ್ರಿ ನಾನೇ ಮಂತ್ರಿ ಅಂತ ಈ ಸ್ಥಿತಿ.
ಈಗ 4 ತಿಂಗಳು ಹಿಂದೆ ಸರ್ ನೀವೇ ಹೇಳಿದ್ರಿ, ಬೆಂಗಳೂರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ನವೆಂಬರ್ಗೆ ಅಂದ್ರೆ DK Shivakumar CM ಆಗ್ತಾರ ಅಂತ ಅಂದಿದ್ರಿ. ಮತ್ತೆ ನಿನ್ನ ಸಿದ್ದರಾಮಯ್ಯ ನೋಡಿದ್ರೆ ಇನ್ನು 2.5 ವರ್ಷ ನಾನೇ ಇರ್ತೀನಿ ಅಂತ ಹೇಳ್ತಾರೆ.
ನಾನು DK Shivakumar ಆತಾರೆ ಅಂತ ಹೇಳಿಲ್ಲ.
ಸಿದ್ದರಾಮಯ್ಯ
ನವಂಬರಲ್ಲಿ ಕ್ರಾಂತಿ ಆಗ್ತತೆ, ಸಿದ್ದರಾಮಯ್ಯ ಔಟ್ ಗೋಯಿಂಗ್ CM ಅಂತ ಹೇಳಿದ್ದೀನಿ. ಇವತ್ತು ಅದಕ್ಕೆ ನಾನು ಬದ್ಧತೆ ಇದ್ದೀನಿ.
ನವೆಂಬರ್
ಇವತ್ತು ನವಂಬರ್ ಡಿಸೆಂಬರ್ ಒಳಗಡೆ, ಈ ವರ್ಷದ ಒಳಗಡೆ ನವಂಬರಲ್ಲಿ ಕ್ರಾಂತಿ ಆಗ್ತತೆ. ಈ ಕ್ರಾಂತಿ ಅಂತೇಳಿ ಒಬ್ಬರು ಮಂತ್ರಿ ಮನೆಗೆ ಹೋಗಿದ್ದಾರೆ, ಯಾರು? ರಾಜಣ್ಣ ಅವರು ಮನೆಗೆ ಹೋಗಿದ್ದಾರೆ. ಮಂತ್ರಿ ಅವರು ಕ್ರಾಂತಿ ಅಂತೇಳಿ ಮನೆಗೆ ಹೋಗಿದ್ದಾರೆ. ಸೊ 100% ಡೌಟೇ ಇಲ್ಲ, ಒಪ್ಪಂದ ಆಗಿರೋದು 100ಕ್ಕೆ 100% ನಿಜ. ಈಗ ಜಗಳ ಶುರುವಾಗಿದೆ. ಸಿದ್ದರಾಮಯ್ಯ ಬಿಟ್ಕೊಡಲ್ಲ, ಅಧಿಕಾರ ಒಂದ್ಸರಿ ಸಿಕ್ಕಿದ್ರೆ ಬಿಟ್ಕೊಡೋ ಜಾಯಮಾನ ಸಿದ್ದರಾಮಯ್ಯನವ್ರದ್ದು ಅಲ್ಲೇ ಅಲ್ಲ ಅವ್ರದ್ದು.
ಈ ಸರ್ಕಾರ ಬಂದಾಗ ಪರಿಹಾರ ಕೊಟ್ಟಿಲ್ಲ.
ಅವ್ರು ಬಿಟ್ಕೊಡಲ್ಲ, DK Shivakumar ಬಿಡಲ್ಲ. ಸಿದ್ದರಾಮಯ್ಯ ಅಧಿಕಾರ ಬಿಟ್ಕೊಡಲ್ಲ, DK Shivakumar ಹಠ ಬಿಡಲ್ಲ.
ಹೋದ ವರ್ಷ ಬೆಳೆ ಹಾನಿ ಆಗೈತಿ.
ಏಕನಾಥ್ ಶಿಂದೆ ಅವರ ಮಾದರಿಯಲ್ಲಿ ಏನಾದ್ರು
ರಾಜ್ಯದಲ್ಲಿ ಆ ರೀತಿ ಕ್ರಾಂತಿ ಏನಾದರೂ ಆಗುತ್ತೆ ಸರ್?
ಏಕನಾಥ್ ಶಿಂದೆ ಆಗ್ತೈತೋ ದೋನಾಥ್ ಶಿಂದೆ ಆಗ್ತೈತೋ ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ಕ್ರಾಂತಿ ಅಂತೂ ಆಗುತ್ತೆ. ಆದರೆ ನಾವು ಈ ಕಳೆದ ಬಾರಿ ಆಯ್ತಲ್ಲ ಆ ಥರದ್ದು ಯಾವುದೇ ಸರ್ಕಾರನ ಮಾಡುವಂಥ ಇಚ್ಛೆ ನಮಗಿಲ್ಲ. ನಾವು ಮತ್ತೆ ಚುನಾವಣೆಗೆ ಹೋಗುವಂಥ ತಯಾರಿನ ಮಾಡ್ತೀರಿ. ಈಗಾಗಲೇ ರಾಜ್ಯ ಜನಗಳ ಪರವಾಗಿ ಈ ಸರ್ಕಾರ ಸತ್ತೋಗಿದೆ, ಏನು ಅಭಿವೃದ್ಧಿ ಆಗ್ತಾಯಿಲ್ಲ. ಅವರ ಪಾರ್ಟಿ MLAಗಳು ಹೇಳ್ತಾ ಇದ್ದಾರೆ ಒಂದು ಇಡೀ ಮಣ್ಣಾಕಿಲ್ಲ ರಸ್ತೆಗಳಲ್ಲಿ ಅಂತ. ಕಲಬುರ್ಗಿ ನಮ್ಮ ಪಾಟೀಲ್ ಅವ್ರು ಹೇಳ್ತಾ ಇದ್ದಾರೆ, ದಾವಣಗೆರೆ MLA ಹೇಳ್ತಾ ಇದ್ದಾರೆ, ಬೇಕಾದಷ್ಟು ಜನ MLAಗಳು ನಮ್ಗೆ ಅನುದಾನನೇ ಬಂದಿಲ್ಲ ಅಂತ ಹೇಳ್ತಾರೆ. ಇಡೀ ಕರ್ನಾಟಕದಲ್ಲಿ ಬ್ಯಾಟ್ರಿ ಹಾಕ್ಕೊಂಡು ಹುಡುಕ್ಬೇಕು ಎಲ್ಲ ಹಳ್ಳ ಬಿದ್ದಿರೋ ರಸ್ತೆಗಳನ್ನು ಇಡೀ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀವಿ. ಇಡೀ ಕರ್ನಾಟಕ, ಬೆಂಗಳೂರಂತೂ ನೀವು ಬಹುಮಾನ ಕೊಡ್ಬೋದು, ಯಾವುದಾದ್ರೂ ರಸ್ತೆಯಲ್ಲಿ ಹಳ್ಳ ಇಲ್ದಿರೋ ರಸ್ತೆ ತೋರಿಸಿದ್ರೆ ಅವ್ರಿಗೆ ನೋಬೆಲ್ ಪ್ರಶಸ್ತಿ ಕೊಡ್ಬೋದು, ಅಷ್ಟು ಹಳ್ಳ ಬಿದ್ದೋಗಿದೆ. ಈ ಪರಿಸ್ಥಿತಿ ಇದೆ. ಓಕೆ,
ಸರ್, ಬೆಳಗಾವಿಯಲ್ಲಿ ಏನು ನೆರೆ ಅಲ್ಲ, ಲಾಸ್ಟ್ ಬೆಳಗಾವಿಯಲ್ಲಿ ನೆರೆ ಹಾವಳಿ ಇದೆ.
ಸರಿ, ಸಂಜೆ ಬೇರೆ ಪ್ರೆಸ್ ಮೀಟ್ ಕೊಡ್ತೀವಿ.
ಬೆಳಗಾವಿ ಜಿಲ್ಲಾ ಸಚಿವರು ಅಥವಾ ಇಲ್ಲಿರುವಂಥ ಶಾಸಕರು ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. DCC bank, ESCOM.
ಅವ್ರಿಗೆ ಅಭಿವೃದ್ಧಿ ಮಾಡೋಕ್ಕೆ ಅವ್ರದ್ದು ಯಾಕೆ ತಪ್ಪು ಒಪ್ಪಿಸ್ತೀರಾ ನೀವು? ತಪ್ಪು ಅವ್ರದ್ದಲ್ಲ, ಜಿಲ್ಲಾ ಮಂತ್ರಿ ಅದಲ್ಲ, ಹಣನೇ ಇಲ್ಲಲ್ಲ ಇಲ್ಲಿ, ಪಾಪರಾವಟ್ ಇದೆಯಲ್ಲ ಸರ್ಕಾರ, ದುಡ್ಡೇ ಇಲ್ಲ, ಅಭಿವೃದ್ಧಿ ಮಾಡೋಕ್ಕೆ ಅವ್ರ ಕೈಲಿ ಏನು, ಅದಕ್ಕೆ ಎಲೆಕ್ಷನ್ ಮಾಡ್ಕೊಂಡು ಕೂತಿದ್ದಾರೆ ಅಷ್ಟೆ. ಅಲ್ಲಾದರೂ ಕಲೆಕ್ಷನ್ ಮಾಡೋಣ, ಎಲೆಕ್ಷನ್ ಮಾಡಿ ಗೆದ್ದರೆ ಕಲೆಕ್ಷನ್ ಮಾಡ್ಬೋದು ಅಂತ ಮಾಡ್ತಾ ಇದ್ದಾರೆ ಅಷ್ಟೆ. ಅದು ಬಿಟ್ಟರೆ ಹಣ ಇಲ್ಲ, ಯಾರ ಹತ್ರನೂ ಹಣ ಇಲ್ಲ, ಸಂಬಳ ಕೊಡೋಕ್ಕೂ ಹಣ ಇಲ್ಲ. ಪರಿಸ್ಥಿತಿ ನೀವೇ ನೋಡ್ತಾ ಇದ್ದೀರ, ಸಂಬಳ ಕೊಡೋಕ್ಕೂ ಹಣ ಇಲ್ಲ. ನಿಮ್ಮ ಬಸ್ ಇದರಲ್ಲಿ ಸಾರಿಗೆ ಇದರಲ್ಲಿ 300-400 ಕೋಟಿ ಪೆಂಡಿಂಗ್ ಇದೆ, ಡೆಫಿಷಿಯೇಟ್. ಎಲ್ಲದರಲ್ಲೂ ಅಷ್ಟೇ, ಎಲ್ಲ ನಿಗಮಗಳಿಗೆ ಏನು ಕೊಡಬೇಕಾಯ್ತು, ವಾಲ್ಮೀಕಿ ನಿಗಮ ಇರ್ಬೋದು, ಅಂಬೇಡ್ಕರ್ ನಿಗಮ, ಎಲ್ಲದರಲ್ಲೂ ಕಟ್ ಮಾಡಿಬಿಟ್ಟಿದ್ದಾರೆ, ಹಣನೇ ಬಿಡುಗಡೆ ಮಾಡ್ತಾ ಇಲ್ಲ, ಯಾವುದೇ ನಿಗಮಕ್ಕೂ ಹಣ ಇಲ್ಲ. Entire finance department dead department, finance department dead. ಮತ್ತು ಈಗ ಸ್ಟೂಡೆಂಟ್ಸ್ ಎಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಪಾಯಿಂಟ್ಮೆಂಟ್ ಮಾಡಿ ಅಂತ. 2.5 ವರ್ಷದಿಂದ ಏನು ಅಪಾಯಿಂಟ್ಮೆಂಟೇ ಮಾಡಿಲ್ಲ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಹುಬ್ಳಿಯಲ್ಲಿ ದೊಡ್ಡ ಹೋರಾಟ ನಡೀತಾ ಇದೆ. ಫೈನಾನ್ಸ್ ಡಿಪಾರ್ಟ್ಮೆಂಟವರು ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ಅಪಾಯಿಂಟ್ಮೆಂಟ್ನ ಬ್ಯಾನ್ ಮಾಡಿಬಿಟ್ಟಿದ್ದಾರೆ, ನೇಮಕಾತಿಯನ್ನು ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಕೇಳಿದ್ರೆ ನೀವು ಜಾತಿ ಗಣತಿ ಅದು ಇದು ಸಮಸ್ಯೆ ಇದೆ, ಅದಕ್ಕೋಸ್ಕರ 2.5 ವರ್ಷದಿಂದ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಆ ಪರಿಸ್ಥಿತಿ. ಧನ್ಯವಾದ. ಬರ್ತಿರಲ್ಲ. ರಾಜ್ಯದ ಬೆಳೆ ಹಾನಿ ಬಗ್ಗೆ, ಪ್ರವಾಹದ ಬಗ್ಗೆ ಕರ್ನಾಟಕ BJP ವಿರೋಧ ಪಕ್ಷದ ನಾಯಕನಾಗಿ ನಮ್ಮ ತಂಡ ಪೂರ್ತಿನೂ ನಾವೆಲ್ಲರೂ ಕೂಡ ಬೆಳಗಾವಿ ಮತ್ತು ಬಿಜಾಪುರ ಭಾಗದಲ್ಲಾಗಿರ್ತಕ್ಕಂಥ ಫ್ಲಡ್ಡಿಂದ ಅನಾಹುತ ಏನು ಬೆಳೆ ಹಾನಿಯಾಗಿದೆ, ರಸ್ತೆಗಳು ಹಾಳಾಗಿದೆ, ಜನರು ಮನೆಗಳನ್ನು ಕಳ್ಕೊಂಡಿದ್ದಾರೆ. ಯಾರು ದಸರಾ ಹಬ್ಬ, ನವರಾತ್ರಿ ಹಬ್ಬವನ್ನು ಮನೆಗಳಲ್ಲಿ ಆಚರಣೆ ಮಾಡಬೇಕಾಗಿತ್ತು, ಅವರೆಲ್ಲರೂ ಕೂಡ ಇವತ್ತು ಮನೆಯಲ್ಲಿ ದಸರಾ ಆಚರಣೆ ಮಾಡೋಕ್ಕಾಗದೆ ಬೀದಿಗಳಲ್ಲಿ ನಿಲ್ಲುವಂಥ ಪರಿಸ್ಥಿತಿ ಈ ರಾಜ್ಯ ಸರ್ಕಾರ ನಿರ್ಮಾಣ ಆಗಿದೆ. ಈ ರಾಜ್ಯ ಸರ್ಕಾರ ಒಂದು ರೀತಿ ಕುಂಭಕರ್ಣ ನಿದ್ರೆಯಲ್ಲಿ ಮಲಗೋಗಿದೆ. ಇದಕ್ಕೆ ಮಳೆ ಬರೋದೂ ಗೊತ್ತಾಗಲ್ಲ, ಬಿಸಿಲು ಬರಗಾಲ ಬರೋದು ಗೊತ್ತಾಗಲ್ಲ, ಜನರ ಸಂಕಷ್ಟನೂ ಕೂಡ ಅರಿವಿಗೆ ಬರದೇ ಇರತಕ್ಕಂಥ ದುಷ್ಟ ಸರ್ಕಾರವನ್ನು ನಾವು ಕರ್ನಾಟಕದಲ್ಲಿ ನೋಡ್ತಾ ಇದ್ದೀರಿ. ಸಿದ್ದರಾಮಯ್ಯ ಆ್ಯಂಡ್ ಗ್ಯಾಂಗ್ ಇವರಿಗೆ ಒಂದೇ ಒಂದು ಜ್ಞಾಪಕ ಬರೋದು ಜಾತಿ, ಜಾತಿ ಜಾತಿಗಳ ಮಧ್ಯೆ ವೈಮನಸ್ಯ ಮಾಡೋದು, ಧರ್ಮ ಧರ್ಮಗಳ ಬಗ್ಗೆ ಬೆಂಕಿ ಹಂಚೋ ಸಿದ್ದರಾಮಯ್ಯ, ಬೆಂಕಿ ಸಿದ್ದರಾಮಯ್ಯ ಇವತ್ತು ಕರ್ನಾಟಕದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಕಳೆದ ಒಂದು ತಿಂಗಳಿಂದನೂ ಕೂಡ ರಾಜ್ಯದಲ್ಲಿ ಮಳೆ, ವಿಪರೀತ ಮಳೆಯಿಂದ ಬೆಟ್ಟ ಕುಸಿತ ಆಗಿದೆ. ಮಲೆನಾಡು ಪ್ರದೇಶದಲ್ಲಿ ನಾನು ಹೋಗಿದ್ದೆ, ಸಕಲೇಶ್ಪುರ, ಹಾಸನ ಆ ಭಾಗದಲ್ಲಿ ಒಂದು ತಿಂಗಳಿಂದನೇ ಹೋಗಿದ್ದೆ. ಬೆಟ್ಟ ಕುಸಿತ ಆಗಿ ರಸ್ತೆಗಳೆಲ್ಲ ಹಾಳಾಗಿದೆ, ಮನೆಗಳನ್ನು ಕಳ್ಕೊಂಡಿದ್ದಾರೆ ಅಲ್ಲಿರೋರು. ಮುಖ್ಯಮಂತ್ರಿ ಈಗ ಮೊನ್ನೆ ನಮ್ಮ BJP ತಂಡದ ಘೋಷಣೆ ಆದಮೇಲೆ ನಾವು ಪ್ರವಾಸ ಮಾಡ್ತಾ ಇದ್ದೀರಿ ಅಂತ TP ಹೋದ್ಮೇಲೆ ಎಚ್ಚೆತ್ಕೊಂಡಿದ್ದಾರೆ ಈಗ ಸಿದ್ದರಾಮಯ್ಯ. ಮತ್ತು ಅವ್ರದ್ದು ಹಳೇ ಡೈಲಾಕು, ಸೇಮ್ ಡೈಲಾಕು ನೀವು ನೋಡಿ, ಇವತ್ತು ಏನು ಡೈಲಾಗ್ ಹೊಡಿತಾರೋ ಇನ್ನು 5 ವರ್ಷ ಆದರೂ ಅದೇ ಡೈಲಾಕೇ ಹೊಡೆಯೋದು. ಕೇಂದ್ರ ಸರ್ಕಾರ ನೆರವಿಗೆ ಬರಬೇಕು, ಕೇಂದ್ರ ಸರ್ಕಾರ ನಮಗೆ ಸಹಾಯ ಮಾಡಬೇಕು, ಇದು ರೆಗ್ಯುಲರ್ ಡೈಲಾಕು. ನಾನು ಸಿದ್ದರಾಮಯ್ಯನವ್ರು ಕೇಳ್ತಾ ಇದ್ದೀನಿ, ನೀವು ಮೊದಲನೇ ಬಾರಿ ಮಂತ್ರಿ ಮುಖ್ಯಮಂತ್ರಿ ಆಗಿದ್ದೀರಾ, ಕಳೆದ 20 ವರ್ಷದಿಂದ ಮುಖ್ಯಮಂತ್ರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀರಾ, ಒಂದು ಸಾಮಾನ್ಯ ಜ್ಞಾನ ಬೇಕಲ್ಲ ನಿಮಗೆ, ಒಂದು ಕಾಮನ್ ಸೆನ್ಸ್ ಅಂತ ಬೇಕು. ಬೆಳೆ ಹಾನಿ ಏನಾಗಿದೆ ಅದರ ವರದಿ ತಗೊಬೇಕು ಫಸ್ಟು. ಕಳೆದ ಒಂದು ತಿಂಗಳಿಂದ ಆಗ್ತಾಯಿದೆ ಹಾನಿ. ವರದಿ ತಗೊಂಡು ಯಾವ್ಯಾವ ಜಿಲ್ಲೆ, ಯಾವ್ಯಾವ ತಾಲೂಕು, ಯಾವ ಬೆಳೆ ಹಾನಿಗೆ ಎಷ್ಟು ರಸ್ತೆ ಹಾಳಾಗಿದೆ, ಎಷ್ಟು ಹಾಸ್ಪಿಟ್ಲ್ಗಳು ಮುಳುಗೋಗಿದೆ, ಎಷ್ಟು ಅಂಗನವಾಡಿ ಕೇಂದ್ರ ಹಾಳಾಗಿದೆ, ಶಾಲೆಗಳು ಹಾಳಾಗಿದೆ, ಇದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಏನಿದೆ? ಇದೆಲ್ಲ ತಗೊಂಡು ಮುಖ್ಯಮಂತ್ರಿಗಳು ಕೃಷಿ ಸಚಿವರನ್ನ ಭೇಟಿ ಮಾಡಬೇಕು ಮೊದಲು, ಅದಾದಮೇಲೆ ಗೃಹ ಸಚಿವರನ್ನ ಭೇಟಿ ಮಾಡಿ, ನೀವು ಕೂಡಲೇ ಕರ್ನಾಟಕದಲ್ಲಿ ದೊಡ್ಡ ಅನಾಹುತ ಆಗಿದೆ, ಕೂಡಲೇ ಅಲ್ಲಿಗೆ ತಂಡವನ್ನು ಕಳಿಸ್ಕೊಡಿ, ಸಮೀಕ್ಷೆ ಮಾಡಿ, ನಮಗೆ ನ್ಯಾಯ ಕೊಡಿ ಅನ್ನೋ ಮಾತು ಹೇಳಬೇಕಾಯ್ತು. ಇದುವರೆಗೂ ಹೇಳಿದಾರ? ಕುಂಭಕರ್ಣ ನಿದ್ದೆಯಲ್ಲಿದ್ದಾರೆ. ಯಾವುದಾದ್ರೂ ಮಂತ್ರಿಗಳು ಕಳೆದ ಒಂದು ತಿಂಗಳಿಂದ ಇಡೀ ಒಂದು ತಂಡ ಮಾಡ್ಕೊಂಡು, ಈಗ ನಾವು ತಂಡ ಮಾಡಿ ಹೊರಟಿದ್ದೀರಿ, 2 ತಂಡದಲ್ಲಿ ನಾವು ರಾಜ್ಯ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ನಾವು ಎಲ್ಲ ಹೊರಟಿದ್ದೀರಿ.
ಈ ಥರ ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದು, ಒಂದು ತಿಂಗಳು ಮುಂಚೆನೇ ಸಭೆ ಕರೆದು, ನೋಡಪ್ಪ ಈ ಜಿಲ್ಲೆಯಲ್ಲಿ ನೀವೇ ರೆಸ್ಪಾನ್ಸಿಬಿಲಿಟಿ, ಈ ಏನಾದರೂ ತೊಂದರೆ ಆದರೆ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತೀನಿ ಅಂತೇಳಿ ಮಂತ್ರಿಗಳಿಗೆ ಟಾಸ್ಕ್ ಕೊಟ್ಟು ಕಳಿಸಿದರೆ ಈ ಅನಾಹುತಗಳಾಗ್ತಾನೆ ಇರಲ್ಲ. ಮುಖ್ಯಮಂತ್ರಿನೂ ಬೇಜವಾಬ್ದಾರಿ. ನಾನು ಇನ್ನು 5 ವರ್ಷ ಮುಖ್ಯಮಂತ್ರಿ, 2 ವರ್ಷ ಮುಖ್ಯಮಂತ್ರಿ, 6 ತಿಂಗಳು, 3 ತಿಂಗಳು, 3 ದಿನ ಇದೇ ಹೇಳ್ತಾ ಇದ್ದಾರೆ ಹೊರತು ಮುಖ್ಯಮಂತ್ರಿ ಬೆಳೆ ಬಗ್ಗೆ ಏನು ಮಾತಾಡ್ತಾನೆ ಇಲ್ಲ. ನಾ ಎಷ್ಟು ವರದಿ ಬಂದಿದೆ, ಎಷ್ಟು ಬೆಳೆ ಹಾನಿ ಆಗಿದೆ, 10,000 ಹೆಕ್ಟೇರ್ ಅಂತ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಅದೂ ಸುಳ್ಳೆ, ಅದೂ ಸುಳ್ಳೆ, ಅಪ್ಪಟ ಸುಳ್ಳು. ಅದಕ್ಕಿಂತ ಜಾಸ್ತಿ ಆಗಿದೆ ಇಡೀ ಕರ್ನಾಟಕದಲ್ಲಿ. ಇದುವರೆಗೂ ಮನೆಗಳೆಷ್ಟು ಬಿದ್ದಿದೆ ಮುಖ್ಯಮಂತ್ರಿಗಳ ಬಾಯಲ್ಲಿ ಇದುವರೆಗೂ ಬಂದೇ ಇಲ್ಲ. ಮಾಧ್ಯಮದಲ್ಲಿ ಬರ್ತಾ ಇದೆ, ಹಬ್ಬ ಆಚರಣೆ ಮಾಡೋಕ್ಕಾಗದೆ ಬೀದಿಯಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಮುಖ್ಯಮಂತ್ರಿ ಆರಾಮ್ಸೆ ಮೈಸೂರಲ್ಲಿ ದಸರಾ ಉದ್ಘಾಟನೆಯನ್ನು ಮಾಡಿ ಸಂತೋಷ ಕೂಟದಲ್ಲಿ ಭಾಗಿಯಾಗಿ, ಸಂತೋಷ ಕೂಟದಲ್ಲಿ ಭಾಗಿಯಾಗಿ ನಾನೇ ಮುಖ್ಯಮಂತ್ರಿ ಅಂತ ಒಂದು ಕಡೆ ಅವ್ರು ಹೇಳೋದು, ಇನ್ನೊಂದು ಕಡೆ ಆ ಕಾಂಗ್ರೆಸ್ ಪಾರ್ಟಿ MLAಗಳೆಲ್ಲ ಯಾವಾಗ ಇಳಿತೀಯಪ್ಪ ಮುಖ್ಯಮಂತ್ರಿ, ಯಾವಾಗ ಇಳಿತೀಯ ಸಿದ್ದರಾಮಯ್ಯ ಅಂತ ಆ ರಂಗನಾಥ್ ಇಂದ ಹಿಡಿದು ಶಿವರಾಮೇಗೌಡರಿಂದ ಹಿಡಿದು ಎಲ್ಲರೂ ಯಾವಾಗ ಇಳಿತೀಯ ಮುಖ್ಯಮಂತ್ರಿ, ಯಾವಾಗ DK Shivakumar ಅಧಿಕಾರ ಹಸ್ತಾಂತರ ಮಾಡ್ತೀಯ ಅಂತ ಇದು ನಡೀತಾ ಇರುವಂಥದ್ದು. ಇವರಿಗೆ ಕಾಮನ್ ಸೆನ್ಸ್ ಇದ್ದಿದ್ದರೆ, ಜವಾಬ್ದಾರಿ ಅನ್ನೋದಿದ್ದಿದ್ರೆ ಸಮರೋಪಾದಿಯಲ್ಲಿ ಎಲ್ಲೆಲ್ಲಿ ಅನಾಹುತಗಳಾಗಿದೆ ಅಲ್ಲಿ ಹೋಗಬೇಕಾಯಿತು. ಅದನ್ನು ಮಾಡದೆ ಇವತ್ತು ರಾಜ್ಯ ಸರ್ಕಾರ ಒಂದು ರೀತಿ ಜನರ ಪಾಲಿಗೆ ಸತ್ತಂಥ ಸರ್ಕಾರ. ಇವತ್ತು ಸತ್ತೋಗಿದೆ ಸರ್ಕಾರ, ಬದುಕಿಲ್ಲ ಸರ್ಕಾರ. ಬರೀ ಅಧಿಕಾರದ ಜಂಜಾಟದಲ್ಲಿ ಯಾರು ಮುಖ್ಯಮಂತ್ರಿ ನೋಡಿ, 2.5 ವರ್ಷದಲ್ಲಿ ನೀವು, ನಾನು ಹೇಳ್ತೀನಿ, ಒಂದಾದರೂ ಒಂದು ತಿಂಗಳು, ಯಾವುದಾದ್ರೂ ಒಂದು ತಿಂಗಳು ಪತ್ರಿಕೆಯಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಒಂದೇ ಒಂದು ತಿಂಗಳು ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಅಂತ ಎಲ್ಲಾದರೂ ಬಂದಿದೆಯಾ? ಪ್ರಾರಂಭದಿಂದ ಇವತ್ತುವರೆಗೂ ಕೂಡ ಮುಖ್ಯಮಂತ್ರಿ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ, DK Shivakumar ಮುಖ್ಯಮಂತ್ರಿ, ಪರಮೇಶ್ವರ್ ಮುಖ್ಯಮಂತ್ರಿ, ಜಾರಕಿಹೊಳಿ ಮುಖ್ಯಮಂತ್ರಿ. ಇದೊಂದು ಸರ್ಕಾರ ಅಂತಾರ, ಇದು ತೊಗಲಕ್ ಸರ್ಕಾರ, ಇದೊಂದು ತೊಗಲಕ್ ಸರ್ಕಾರ. ಇಂಥ ಒಂದು ನೀಚ ಸರ್ಕಾರವನ್ನು ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಕೆಟ್ಟ ಸರ್ಕಾರ. ಈಗ ಕಾಂಟ್ರಾಕ್ಟರ್ ಅಸೋಸಿಯೇಷನ್ನು ಪತ್ರ ಬರೆದಿದ್ದಾರೆ, ಇದು BJP ಕಾಲದಲ್ಲಿ ಏನಿತ್ತು ಅದಕ್ಕಿಂತ ಡಬಲ್, ದುಪ್ಪಟ್ಟು ಅಂದರೆ ಏನು?
ಡಬಲ್.
ಹಾಂ, ದುಪ್ಪಟ್ಟು, ಡಬಲ್ ಅಂದರೆ 40% ನಮ್ಮ ಮೇಲೆ ಹೇಳಿದರು, ಅದು ಪ್ರೂವ್ ಆಗಲಿಲ್ಲ.
ಡಬಲ್ ಡಬಲ್ ಎರಡು.
ಲೋಕಾಯುಕ್ತ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ, ಕೋರ್ಟಲ್ಲಿ ಎವಿಡೆನ್ಸ್ ಕೊಡ್ತಾ ಇಲ್ಲ. 40 ಅಂತ ಹೇಳಿದರು, ಇದು 80% ಸರ್ಕಾರ. ಈಗ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಹೇಳಿದ್ದಾರೆ, ಪತ್ರ ಬರೆದಿದ್ದಾರೆ, ಅಫಿಷಿಯಲ್ ಲೆಟರ್.
80% ಲೂಟಿ ಹೊಡ್ಕೊಂಡು ನೆಕ್ಸ್ಟ್ ಗ್ಯಾರಂಟಿ ನಾವು ಬರಲ್ಲ, ಇನ್ನಿರೋದು 2 ವರ್ಷ, 2 ವರ್ಷದಲ್ಲಿ ಎಷ್ಟು ಲೂಟಿ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಲೂಟಿ ಮಾಡ್ಕೊಂಡು ಹೋಗಬೇಕು ಅಂತ ಎಲ್ಲರೂ ಒಂಥರ ಬಕಪಕ್ಷಿಗಳಂತೆ ಕಾದ್ಕೊಂಡು ಕೂತಿದ್ದಾರೆ ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು. ಲೂಟಿ ಮಾಡೋದು ಬಿಟ್ಟು ಈ ಸರ್ಕಾರದ ಅಜೆಂಡಾ ಏನೂ ಇಲ್ಲ, ಜನರ ಪಾಲಿಗೆ ಸತ್ತೋಗಿದೆ. ಆ ದೃಷ್ಟಿಯಿಂದ ನಾವು ಈಗ ಭೇಟಿ ಮಾಡ್ತಾ ಇದ್ದೀರಿ. ಅಧಿಕಾರಿಗಳಿಗೆ ಚುರುಕು ಮುಟ್ಟುವಂಥ, ಅವರಂತೂ ಮಾಡಲಿಲ್ಲ, ನಾವಾದರೂ ಅಧಿಕಾರಿಗಳಿಗೆ ಚುರುಕು ಮುಟ್ಟುವಂಥ ಕೆಲಸವನ್ನು ನಾವು ಮಾಡ್ತೀರಿ. ಆ ದೃಷ್ಟಿಯಿಂದ ಇವತ್ತು ನಮ್ಮ ತಂಡ ಬೆಳಗಾವಿ ಮತ್ತು ಬಿಜಾಪುರ ಭಾಗದಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದೀರಿ.
ಸರ್, ಈಗ ನೀವು ಕೂಡ
ಬಿಜೆಪಿ ಸರ್ಕಾರದಲ್ಲಿ
ಒಂದೊಂದೇ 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 ಒಂದೇ.
ಸರ್, ಈಗ ನೀವು ಜವಾಬ್ದಾರಿ ವಿರೋಧ ಪಕ್ಷ ನಾಯಕರಾಗಿ ಇದುವರೆಗೂ ಬರಲಿಲ್ಲ. ಕಳೆದ ಡಿಸೆಂಬರ್ಗೆ ಬೆಳಗಾವಿ ಭೇಟಿ ಕೊಟ್ಟರೆ ಬಿಟ್ರೆ ಇದುವರೆಗೂ ನೀವು ಬಂದಿಲ್ಲ. ಬೆಳಗಾವಿಯಲ್ಲಿ ಸೋಯಾಬೀನ್ ಬೆಳೆ ಆಯಿತು, ಹೆಸರು ಬೆಳೆ ಹಾನಿ ಆಯಿತು, ಮತ್ತೆ ಉದ್ದು.